ಅವ್ರು ಕೇಳ್ತಾರು, ಕಡೆಯ ಜನ್ಮ ಇದು ಕಾಯಾಪುರ ಸಂತೆ.
ಏನತ್ತ? ಎಚ್ಚರ್ಲೆ ಯಾವಾರ ಮಾಡಣ್ಣ ಅಂತ ಕೇಳಿಗ್ಯಾರ ಅವ್ರ.
ಗಂಡ ಮಕ್ಕಳು ಸಂತಿಗೆ ಹೋದ್ರಂದ್ರ ಎಚ್ಚರ್ಲೆ ಯಾವಾರ ಮಾಡ್ತಾರ.
ಏನಾಕತ್ರಿ? ಮಾಡ್ತಾರ್ಲೆ.
ಮತ್ ನೀ ಎಲ್ಲಾರೆ ಮೈ ಮರ್ತು ನಿತ್ಯ ಅಂದ್ರ
ನಿತ್ಯ ಅಂದ್ರ ನಿನ್ನ ನೀನು ಬರುದಿಲ್ಲ, ನಿನ್ನ ಕೈ ಚೀಲ ವಾಪಸ್ ಇಂಗ್ಳಿಗೆ ಎಡಳಿಗೆ ಬರಂಗಿಲ್ಲ.
ಎಡಾಳಿ ಶಾಂತಾಬಾಯಿ ಹತ್ತು ರೂಪಾಯಿ ತಗೊಂಡ್ ಹೋಗಿ ಮುದೋಳದಾಗ ಬಂಗಾರ ಅಂಗಡಿ ಮುಂದೆ ನಿತ್ತ ಹೆಂಗ ಕಿಲೋ ಬಂಗಾರ ಅಂದಳ.
ಏನತ್ತ? ಆಹಾ, ಹ ನಿತ್ತ. ಹ ಆ ಪಾತಾರ ಏನಂದತ್ತ?
ಅವ ತಂಗಿ ಇತ್ತೋತು ಬಾ ನೀನು ಮಾರಿಯರ ನೋಡ್ತ
ಹಾ ಹಾ ಹ
ಎಟ್ಟದಾವ ರೊಕ್ಕ ನಾನು ಹತ್ತು ರೂಪಾಯಿ ತೋರ್ಸಣ ಅವ ಅಂದತ್ತ.
ಹತ್ತು ರೂಪಾಯಿ ಅದಾವ ಅಂದಳತ್. ಏನಂದತ್ತ?
ನನ್ನ ಒಂದ್ ಐವತ್ತು ರೂಪಾಯಿ ತಗೋ,
ಚಾ ಕುಡಿ ಮನಿಗೆ ನಡಿ.
ಹಂಗ ಆಗ್ಬಾರ್ದು.
ಆಗ್ಬಾರ್ದಲ್ಲ, ಅನ್ನಂಗಿಲ್ಲ.
ಇದಕ್ಕೆ ಸಂತ ಅನ್ನಂಗಿಲ್ಲ. ಸಂತರು ಶರಣರು ಎದಕ್ಕೆ ಶಾಂತಿ ಅಂದ್ರು?
ಎದಕ್ಕಂದಾರು?
ಅಂತರಂಗದ ಸಂತೆ ಇದು ಎಂತ ಗುದುಮುರುಗಿ ಸಂತೆಯ ಮುಗೀತು ನಿಶ್ಚಿಂತ ಆಯ್ತು.
ಹೌದು, ಹೋಗು ನಡಿಯ ತಿರುಗಿ.
ಸಂತೆ ಯಾವಾಗ ಮುಗಿಸ್ತಿಲ್ಲ ಅವಾಗ ಸಿದ್ದೇಶ್ವರ ಅಪ್ಪಾಜಿ ಅವ್ರ ಗತೆ ನಿಶ್ಚಿಂತ, ಚಿಂತಿಲ್ಲಾರ್ದ ಚಿಂತಿಲ್ಲಾರ್ದ ಚಿಂತನೆ ಮಾಡುದು.
ಆಹಾ, ಆಗ್ಬಿಡ್ತಿ. ಹೌದ್ ಹೌದ್ಲಪ್ಪ. ಆಹಾ, ಏನಾಕತ್ರಿ?
ಅಂದಾಗ ಏನಾಕತಿ, ನೀ ದೇವ್ರ ಅಕ್ಕಿಯವ ಹೆಣ್ಣು ಹಾಡವ್ರು ಕೇಳುವಂತ ವಿಷಯ.
ಹಾಕಿಲ್ಲ. ತಗೋರೇನಿಂದ ರೋಕ ಬಾಯಿ ರೋಕ ಬಾಯಿ.
ರೋಕ್ ಬಾಯಿ ಟೋಕ್ ಕೊಡಾಕ ಬ್ಯಾಂಕ್ನವ್ರಿಗೆ ಸಹಿತ ಆಗಿಲ್ಲ.
ಹಾ ಹಾ, ಯಾಕಾಗಂಗಿಲ್ಲ?
ನಿನ್ನ ಹೊಲ ಎಟ್ಟತಿ ಉತ್ತಾರ ಕೇಳ್ತಾರ.
ಹಾ ಹಾ,
ಮತ್ತ ನೀವು ರೋಕ್ ಬಾಯಿ ಟೋಕ್ ಕೊಡ್ತೀನಿ ಅಂದ್ರೆ ಅಂದ್ರೆ ಸಾವ್ಕಾರಗಳು ಯಾರದಾರಲ್ಲ ಕಳಿಸ್ತೀವಿ ನಿಮ್ಮ ಕಡೆ.
ಆಹಾ, ಹೌದ್ಲಪ್ಪ. ಆಹಾ,
ಅಲ್ಲಿ ಅದಾಳ ಮಾವ ಸಾವ್ಕಾರ, ಅವನು ಕಳಿಸ್ತಾನ.
ಯಾ ಹೌದ್ಲ
ಹತ್ತು ಲಕ್ಷ ಬೇಕಾದವು ಅಂದ್ರೆ ಇವ್ರ ನಂಬರ್ ತಗೋ ಮಾವ.
ಹೌದ್ಲಪ್ಪ.
ಹಂಗ
ಮಾವಂದ ರಗಡ ಐತಿ ಅಂತ ಹೇಳ್ತಿ, ಅವ ಯಾಕೆ ಮಾವ ಬರ್ತಾನ?
ಈ ಜಗತ್ತಿನೊಳಗ ಸಾವ್ಕಾರ ಯಾರತ್ತ ಕೇಳಿದ್ರ ಒಬ್ಬನ ಒಬ್ಬ ಪರಮಾತ್ಮನ ಗೆಳೆಯ.
ಯಾರು? ಹೌದ್ಲಪ್ಪ. ಆಹಾ,
ಬೇಡಿದವ್ರಿಗೆ ಬೇಡಿದ ಕೊಡತ್ತೇಳಿ ಆಶೀರ್ವಾದ ಮಾಡಿದ.
ಮಾಡ್ಯಾನು.
ಅವನ ಹೆಸರು ಮೊದಲು ಗುಣನಿಧಿ.
ಹೌದು, ಏನ್ ಮಾಡ್ಯಾನ್ರಿ?
ಅವ ಏನ್ ಮಾಡಿದ, ಅವೆಲ್ಲ ಮನಗಂಡ ದೊಡ್ಡ ಕುಲದೊಳಗೆ ಹುಟ್ಟಿದ್ದ, ಬ್ರಾಹ್ಮಣರೊಳಗೆ ಹುಟ್ಟಿದ್ದ.
ಆಹಾ, ಹುಟ್ಟಿದ್ರಲ್ಲ. ಹೌದು.
ಕೆಟ್ಟ ಮಂದಿ ಜೋಡಿ ಕೂಡಿ ಇಸ್ಪೇಟ್ ಆಡಿ ಜೂಜ್ ಆಡಿ ಎಲ್ಲಾ ಸೋತ ಎಲ್ಲಾ ಸೋತ.
ಆಹಾ, ಹಾ ಹೌದ್ಲಪ್ಪ. ಆಹಾ,
ಅವ್ರ ಅಪ್ಪ ದೊಡ್ಡ ವಿದ್ವಾಂಸ ಇದ್ದ.
ಎದ್ದ.
ಅವ್ರ ಅಪ್ಪ ಏನ್ ಮಾಡಿದ್ದ, ಬ್ಯಾರೆ ಬ್ಯಾರೆ ಊರಿಗೆ ಹೋಗಿ ವಿದ್ವಾಂಸ ತನ್ನ ಪಂಡಿತನ ತೋರಿಸಿ ದೊಡ್ಡ ದೊಡ್ಡ ಪ್ರಶಸ್ತಿ ತಂದಿಟ್ಟಿದ್ದ ತಂದಿಟ್ಟಿದ್ದ ಅವನು ಎಲ್ಲ ಸೋತ.
ಆಹಾ, ಹೌದು. ಆಹಾ, ತಂದಿಟ್ಟಿದ್ರಲ್ಲ. ಹೌದು. ಆಹಾ, ಹೌದ್ಲಪ್ಪ.
ಗೆದ್ದ ಅವ ಕೇಳ್ತಾನ. ಅವ್ ತಗೊಂಡ ಅವನ ಎದುರಿಗೆ ಹೋದ.
ಹಾ, ಏನತ್ರಿ?
ಅವ್ರ ಅಪ್ಪ ಕೇಳಿದ, ತಮ್ಮ ಇದು ಎಲ್ಲಿದೋ ಪ್ರಶಸ್ತಿ ಭಾಳ ದೊಡ್ಡದತಿ.
ಆಹಾ, ಹೌದ್ಲಪ್ಪ.
ಅವಾಗ ಅವ ಅಂದ ಗೆದ್ದವ, ನನ್ನೇನು ಕೇಳ್ತಿ, ನಿನ್ನ ಮನೆಗೆ ಹೋಗಿ ನಿನ್ನ ಮಗನ ಕೇಳಂದ.
ಏನಂದ? ಆಹಾ, ಹೌದು.
ಮನೆಗೆ ಬಂದ ಸಿಟ್ಟಿಗೆರೆ ಬಂದಿದ್ಲ.
ಆಹಾ, ಹೌದ್ಲಪ್ಪ.
ಏ ಏನ್ ಮಾಡಾಕತ್ತದಿ, ಎಲ್ಲಿ ಅದದಿ?
ಆಹಾ, ಹೌದು. ಆಹಾ, ಏನಂದಳ್ರಿ?
ಅವಾಗ ಅವನ ಹೆಂಡತಿ ಅಂದಳು, ಏನಿಲ್ರಿ ಇಲ್ಲೇ ಒಳಗೆ ಮನೆಯಾಗದನೆ ಅಂದಾಗ, ನಿನ್ನ ಮಗ ಎಲ್ಲಿ ಹೋಗ್ಯಾನ?
ಹೌದ್ಲಪ್ಪ. ಆಹಾ, ಹೌದ್.
ಇಟ್ಟು ದಿವ್ಸ ತಕ ನನ್ನ ಮಗ ಹತ್ತಿದ್ದ, ನಿನ್ನ ಮಗ ಎಲ್ಲಿ ಹೋಗ್ಯಾನ?
ಆಹಾ.
ನಾನು ಅವ್ ನಿಮಗೂ ಮಗ ಅದಾನ್ರಿ ಅಂದಳಕ್ಕಿ ಅಂತ.
ಹೌದ್ ಹೌದ್ಲ. ಆಹಾ.
ಅವಾಗ ಅಂದ, ಇಡ್ ದಿವ್ಸ ತಕ ನನಗೆ ಮಗ ಇದ್ದು ಈಗ ಏನು ಕೆಟ್ಟ ಚಟಕ್ ಬಿದ್ದಲ್ಲ ಅವ್ ನಿನ್ನ ಮಗ ಅಂದಾಗ ಎಲ್ಲಿ ಹೋಗ್ಯಾನ ಅಂದಾಗ ಎಲ್ಲಿ ಹೋಗ್ಯಾನ ಗುರ್ತಿಲ್ರಿ ಅಂದಾಗ ನಾ ಗೆದ್ದು ತಂದಂತ ಪ್ರಶಸ್ತಿಗಳ ಎಲ್ಲಿ ಅದಾವತ್ತು ಕೇಳು.
ಏನಂದ್ರಿ? ಹೌದು. ಆಹಾ. ಹೌದ್ಲಾ. ಹಾ ಹಾ. ಹೌದ್. ಆಹಾ. ಹೌದು.
ಆಕೆ ಮಡದ ಏನಂದಳ, ಮಗನ ಮ್ಯಾಲಿನ ಮೋಹಕ್ಕಾಗಿ ನಾ ಏನು ಒಳಗಿಟ್ಟನ್ರಿಲ್ಲ ನೋಡಿಲ್ಲ ಅಂದಾಗ ಅವು ಸರಳ ಎಲ್ಲಿದ್ದು ಅಲ್ಲಿ ತೆಗೆದು ತೋರ್ಸಂದ.
ಹಾ ಹಾ. ಹೌದು. ಹೌದ್ಲಪ್ಪ. ಆಹಾ.
ಒಳಗೆ ನೋಡೋಟಾಳಗೆ ಇದ್ದಿದ್ದಿಲ್ಲ.
ಹೌದು.
ಅಣಕ ಅಣೋಟಾಳೆ ಮಗ ಬಂದ.
ಹೌದಾ.
ಮಗ ಬರೋಣ ಕೇಳಿದ ಮಗಗ, ನೀ ಏನು ಮಾಡಕ್ ಹೋಗಿದ್ದಿ, ಎಲ್ಲಿ ಹೋಗಿದ್ದಿ?
ಆಹಾ. ಏನತ್ರಿ? ಆಹಾ. ಹೌದ್ಲಪ್ಪ.
ಮಗನ ಬಾಯಾಗ ಮಾತಾ ಬರ್ಲಿಲ್ಲ.
ಆಹಾ.
ಮತ್ತು ಸೋತನ ಎತ್ತಾರೆ ಹಂಗೆ ಹೇಳ್ತಾನ, ಏನಿಲ್ಲ ಇಲ್ಲೇ ಹೋಗಿನಿ ಅಂದಾಗ ಮಗಗೊಂದು ಮಾತು ಹೇಳಿದ, ನಾವೆಲ್ಲ ದೊಡ್ಡ ಮನೆತನದವರು, ನೀ ಯಾವಾಗ ಇಂಥ ಕೆಲಸ ಮಾಡಿ ನಾ ತಂದಂತ ವಿದ್ವಾಂಸಕ್ಕಿಂತ ತಂದಂತ ಪ್ರಶಸ್ತಿ ಸೋತದಿ ಅಂದ್ರ ಇಂದಿಗೆ ನಾನು ಮನೆ ಬಿಟ್ಟು ಹೋಗಂದ್ ಬಿಟ್ಟ.
ಹೌದ್ಲಾ. ಆಹಾ. ಏನತ್ರಿ? ಆಹಾ. ಹೌದ್. ಆಹಾ. ಹೌದು.
ಅವನು ಮಗನು ಒಂದ ಮಾತ್ನಾವಿದ್ದ.
ಆಹಾ.
ಮಗ ತಂದಿನ ಹಿಂಗ ಅಂದಾನ ಅಂದವನ ಮನಿ ಯಾವಾಗ ಬಿಟ್ಟ ಪರಮಾತ್ಮನ ಕುರಿ ತಪಸ್ಸು ಮಾಡಿದ.
ಹೌದ್. ಹೌದ್ಲಪ್ಪ.
ಪರಮಾತ್ಮ ಅವನ ಭಕ್ತಿಗೆ ಒಲುತ್ತ, ನಿನಗೇನು ಬೇಕು ಬೇಡ್ತಿ ಬೇಡ ಅಂದ.
ಆಹಾ. ಹೌದು.
ನಾ ಏನಿಲ್ಲ ಎಲ್ಲ ಸೋತು ನಿನ್ನ ಕಡೆ ಬಂದನಿ, ನೀನ ಏನು ಕೊಡ್ತಿ ಕೊಡ ಅಂದ.
ಆಹಾ. ಹೌದ್.
ಅವಾಗ ಅವ ಆಶೀರ್ವಾದ ಮಾಡಿದ, ದೇವತೆಗಳಿಗೆಲ್ಲ ಹಣ ಕೊಡುವಂತ ಕುಬೇರ ಆಗತ್ತೇಳಿ ಆಶೀರ್ವಾದ ಮಾಡಿದ.
ಏನತ್ರಿ? ಆಹಾ.
ಇನ್ನಾದ್ರೂ ನಮ್ಮ ಅಪ್ಪನ ಆಶೀರ್ವಾದದಿಂತ್ರ
ಹೌದ್. ನಿಮ್ಮವ್ರು ಎಲ್ಲಾರು ದೇವತೆಗಳು ಸಾಲ ತಗೊಂಡ್ ಹೋಗ್ಯಾರ, ಇನ್ನ ಸಾಲ ತೀರ್ಸಿಲ್ಲ.
ಲಕ್ಷ್ಮಿಗೆ ಸಹಿತ ಸಾಲ ಕೊಟ್ಟಣ ಕುಬೇರ.
ಸಾಲ ಕೊಟ್ಟಾನ. ಕೊ ಆಹಾ.
ಪರಮಾತ್ಮನ ಗೆಳೆಯ, ಆತ್ಮೀಯ ಗೆಳೆಯ.
ಹೌದು. ಆಹಾ.
ಪರಮಾತ್ಮ ಏನ್ ಮಾಡಿದ, ಯಾರು ಏನು ಬೇಡ್ತಾರಲ್ಲ ತಮ್ಮ, ನಾನು ಕೇಳಬೇಡ ನೀವು, ಅಲ್ಲಿ ಹಚ್ಚಾನೆ ಒಬ್ಬಗ.
ಏ ಹೌದ್ಲಪ್ಪ. ಆಹಾ. ಹೌದ್ಲಪ್ಪ.
ಹಂಗ ನಿಮಗೇನು ಬೇಕಾಗ್ತತ್ಲೆ ಇವ್ರ ಕುಬೇರ್ ಕಲಿಯುಗದಾಗ.
ಆಹಾ. ಹೌದ್ಲ. ಆಹಾ. ಒಡಿ ಹೋಗ್ಲಿ ಸಣ್ಣಂಗೆ.
ಹಂಗ ಇನ್ನ ಹೆಣ್ಣಾಡವ್ರು ಅಲ್ಲೆಲ್ಲೇ ಭಾಳ ಕೇಳ್ಯಾರು.
ಆಹಾ. ಬಾಳ್ ಕೇಳೋಗ್ಯಾರ.
ಭಸ್ಮ ಹಚ್ಚಿ ಭವನಾಗಿ ತಿರುಗತ್ತೀರಿ,
ಸುಳ್ಳವನ ಡೋಂಗ್ಯಾಗಾಗಿ ಬಸ್ ಮಾಸ್ತಿರತ್ತ ಶಾಂತವ ಹೇಳಿಗ್ಯಾಳ.
ಭಸ್ಮ ಹಂಗ ಹಚ್ಚಂಗಿಲ್ಲವ ನೋಡು.
ಆಹಾ.
ಆದಿ ಕಾಲದೊಳಗೆ ಪರಮಾತ್ಮ ಏನ್ ಮಾಡಿದ, ತ್ರಿಗುಣಗಳನ್ನ ಸುಟ್ಟ ತ್ರಿಪುಂಡ ಧಾರಣ ಮಾಡ್ರಿ ಅಂತ ಹೇಳಿದ.
ಏನ್ ಮಾಡ್ಯಾನು? ಹೌದು. ಹೇಳ್ಯಾನ್ರಲ್ಯ.
ನೀ ಹಚ್ಚಲಿಲ್ಲ ಅಂದ್ರೂ
ಹಚ್ಚಿದಾರ ಮೋತಿಯಾರ ನೋಡ, ಹಚ್ಚಿದಾರ ಮೋತಿ ನೋಡಾಕ ನಿನಗ ಸೌಡ್ ಆಗ್ಲಿಕ್ಕಂದ್ರ ಹಚ್ಚಿದಾರ್ನಾರ ಒಂದು ತಿಂಗಳು ಇಟ್ಕೋ.
ಮುಂದ ಮತ್ತೇನ್ ಮಾಡುದು? ಇವ್ರದ್ದು ಬ್ಯಾರೆಪ್ಪ ಕುಸ್ತಿ, ಇವ್ರ ಕಣ್ಣಾಗ ಮಣ್ಣೋಗಿ ಕುಸ್ತಿ,
ಆಗ ಆಗ ಹಂಗಂಗಪ್ಪ ಇದು
ಹಂಗ್ಯಾಂಗ ಆಕತ್ಯಪ್ಪ.
ನಮ್ ಕುಸ್ತಿ ಡಾ ಒಟ್ಟ ಹೇಳಂಗಿಲ್ಲ ನಾವ್ ಯಾರಿಗಿ.
ಹಂಗ ಇವ್ರು ಒಳಮುಚ್ಕಿ ಡಾವ್ ಇರ್ತಾವ, ತಿಳಿದವ್ರಿಗೆ ಎಟ್ಟ ತಿಳಿತತಿ, ಬ್ಯಾರೆದವ್ರಿಗೆ ತಿಳಿಯಂಗಿಲ್ಲ.
ಆಹಾ. ಹೌದ್ಲಪ್ಪ. ಹಾ ಹಾ.
ಹಂಗ ಗುರುವಿನ ಸೇವಾ ಮಾಡಿ ಯಾರು ಅಂಗ ಅಪ್ತ ಸ್ಥಾನ ಸದ್ಭಾವ ನಾಲ್ಕು ಸೇವಾ ಮಾಡಿ ಯಾರು ಇರ್ತಾರಲ್ಲ ಅವರಿಗೆ ಭಸ್ಮ ಧರಿಸೋದ್ರಿಂದ ಒಳಗಿನ ಪಾಪ ಎಲ್ಲ ಭಸ್ಮ ಆಕತಿ ಅಂತೇಳಿ ಪರಮಾತ್ಮ ಹೇಳ್ಯಾನ.
ಹೌದ್. ಆ ಆ ಹೌದ್. ಹೌದ್ಲಪ್ಪ. ಆಹಾ. ಹೌದು.
ಹಂಗ ನಿನಗೆ ಯಾರೇ ಭೇಟಿ ಆದ್ರ ಅಂದ್ರೆ ಯಾವ ಶಾಂತವ ನೀನು ಉದ್ಧಾರ.
ಆಹಾ. ಆಹಾ. ಕೇಳ್ರಿ, ಹೆಣ್ಣು ಹಾಡೋ ಸುಳ್ಳು ಹೇಳೋ ಬಂಡ ನನ್ನ ಮಕ್ಕಳರೇ ಕೇಳ್ರಿ.
<laughs> ಹಂಗೇನಿಲ್ಲ, ಹೆಣ್ಣಾಡವ್ರು ಕೇಳುವಂತ ವಿಷಯ ಅಲ್ಲಿ ಇಲ್ಲಿಂದ ಇಲ್ಲಿ ಒಂದು ಇನ್ನೊಂದು ಎರಡು ಮೂರು ವಿಷಯ ಕೇಳ್ಯಾರು.
ಆಹಾ. ಆ? ಕೇಳ್ಯಾರು.
ಅವ್ರು ಏನೇನು ಕೇಳ್ಯಾರ, ಏನೇನು ಹಾಡ್ಯಾರ.
ನ್ಯಾಟ್ಗ
<laughs> ಪುಣ್ಯ ಪುಣ್ಯಕ್ಕ ದೈವದವ್ರು ಮೈಕ್ ಕೊಟ್ಟಾರ,
ಏನು ಪುಗ್ಸೆಟ್ಟಿ ಕೊಟ್ಟಾರ, ನಾ ಬಾಡಿಗೆ ಕೊಡ್ತಾರ ಅದಕ್ಕ.
ಇವ್ರು ಅಗಾವ್ ಕೊಟ್ಟಂಗ ಕಾಣಿಸ್ತಾರ ಅವ್ರಿಗೆ.
ಆಹಾ, ಹೌದು.
ಹಂಗೇನಿಲ್ಲ, ಒಂದ್ ಚೌಕ್ ಪದ.